ಅಯೋಧ್ಯ ರಾಮ ವಿರಾಜಮಾನ, ಇಂದು ಬಾಲರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆ. ರಾಜಧಾನಿಯೆಲ್ಲೆಡೆ ರಾಮನಾಮ ಜಪ, ಮನೆ ಮನೆಯಲ್ಲೂ ಸಂಭ್ರಮ, ಪ್ರಮುಖ ರಸ್ತೆ ದೇಗುಲಗಳು ಕೇಸರಿಮಯ. ಕೊಬ್ಬರಿಗೆ ಒಂದು ಸಾವಿರದ ಐನೂರು ರು ಬೆಂಬಲ ಬೆಲೆ, ಕೇಂದ್ರದ ಎಂಎಸ್ಪಿ ಜೊತೆಗೆ ಹೆಚ್ಚುವರಿ ಸೇರ್ಪಡೆ, ಸಿಎಂ ಘೋಷಣೆ. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ, ಕೇಂದ್ರಕ್ಕೆ ಪತ್ರ ಬರೆಯುವೆ ಮುಖ್ಯಮಂತ್ರಿ Siddaramaiah. Australia Open tennis quarter ಫೈನಲ್ಗೆ ಪ್ರವೇಶ ಪಡೆದ ನೊವಾಕ್ ಜೊಕೋವಿಕ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರೈತರ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ, ನಿಗದಿತ ಸಹಕಾರ ಸಂಘಗಳ ಸಾಲಕ್ಕೆ ಮಾತ್ರ ಅನ್ವಯ, ರಾಜ್ಯ ಸರ್ಕಾರ ಆದೇಶ. ಮತದಾನ ಜಾಗೃತಿ ವ್ಯಂಗ್ಯಚಿತ್ರ ಪ್ರದರ್ಶನ, ತಪ್ಪದೆ ಮತದಾನ ಮಾಡಿ, ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ. ವಿದ್ಯುತ್ ಬಳಕೆ ಶೇಕಡ ಎಂಟರಷ್ಟು ಹೆಚ್ಚಳ, ದೇಶದಲ್ಲಿ ಆರ್ಥಿಕ ಚಟುವಟಿಕೆ ಹೆಚ್ಚಳ, ಉದ್ಯಮಿಗಳು. ನಗರದಲ್ಲಿ ಅಂಬಿಗರ ಚೌಡಯ್ಯ ಪ್ರತಿಮೆ ಸ್ಥಾಪನೆ, ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಭರವಸೆ. ರಣಜಿ ಟ್ರೋಫಿ ಕ್ರಿಕೆಟ್, ಕರ್ನಾಟಕಕ್ಕೆ ಮೊದಲ ಇನ್ನಿಂಗ್ಸ್ ಮುನ್ನಡೆ, ಮಯಾಂಕ್ ದೇವದತ್, ನಿಖಿನ್ ಜೋಶ್ ಶತಕ.